ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಸರ್. ಈಗ ಡಿ ಬಾಸ್ ಸಿನಿಮಾದಲ್ಲಿರೋ ಚೇರ್ ಇಲ್ಲಿದೆ, ಕುತ್ಕೊಂಡಿದ್ದೀರಾ?
ಸರ್, ಆಲ್ರೆಡಿ ಫೋಟೋ ತೆಗ್ಸಿದ್ದು, ತುಂಬ ಖುಷಿ ಆಯಿತು.
ಹಾಂ ಹಾಂ
ಆಲ್ಮೋಸ್ಟ್ ಎಲ್ಲರೂ ಮೂವಿಗೋಸ್ಕರ ತುಂಬ ವೇಟಿಂಗ್ ಇದ್ದಾರೆ. 12th ಬರ್ತದೆ ಅಂತ ಅಂದ್ಕೊಂಡಿದ್ದು, ಬಟ್ 11ಗೆ ಬಿಡ್ತಾ ಇದ್ದಾರೆ ಫ್ಯಾನ್ಸ್ಗೋಸ್ಕರ.
ಹಾಂ ಹಾಂ
ತುಂಬ ಖುಷಿ ಇದೆ. ನಾವು ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ ಮೂವಿಗೋಸ್ಕರ.
ಮೂವಿಗೋಸ್ಕರ.
ಆಲ್ಮೋಸ್ಟ್ ಡಿ ಬಾಸ್, ಜೈ D boss, waiting for devil.
Okay, ಈಗ ಸಿನಿಮಾದಲ್ಲಿರೋದೊಂದು ಡಿ ಬಾಸ್ ಯೂಸ್ ಮಾಡೋ ಚೇರು ನಿಮಗೆ ಸಿಕ್ಕಿದೆ ಕುತ್ಕೊಳ್ಳೋಕೆ, ಎಷ್ಟು ಖುಷಿ ಅನಿಸ್ತಿದೆ?
ತುಂಬ ಖುಷಿ ಆಯಿತು ಸರ್, ತುಂಬ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಅವರು ಯೂಸ್ ಮಾಡಿರೋ ಚೇರ್ಸು ಮತ್ತು ಡೆವಿಲ್ ಯೂಸ್ ಮಾಡಿರೋ ಚೇರು ಎಲ್ಲರಿಗೂ ಫ್ಯಾನ್ಸ್ಗೋಸ್ಕರ ಇಲ್ಲಿ ಓರಿಯನಲ್ಲಿ ಅರೇಂಜ್ ಮಾಡಿರೋದು ತುಂಬ ಖುಷಿ ಆಗ್ತದೆ.
ಹ್ಞೂ, ತುಂಬ ಖುಷಿ ಆಗ್ತಿದೆ.
ಹೌದು
ಸಿನಿಮಾದ ಬಗ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ?
ಸರ್, ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಹಾಂ,
100% ಖುಷಿ ಇದ್ದಾರೆ. ಎಲ್ಲ ಫ್ಯಾನ್ಸ್ ಫಾಲೋಯಿಂಗ್ ತುಂಬ ವೇಟಿಂಗಲ್ಲಿದ್ದಾರೆ. ಡಿ ಬಾಸ್ ಅಂದ್ರೆ ಆಲ್ಮೋಸ್ಟ್ ಸ್ಯಾಂಡಲ್ವುಡ್ಗೆ ಕಿಂಗು.
ಓಕೆ. ಈಗ ಸಿನಿಮಾ ಈಗ 11ಕ್ಕೆ ರಿಲೀಸ್ ಆಗುತ್ತೆ, ಯಾವ ಥಿಯೇಟ್ರಲ್ಲಿ ಎಲ್ಲಿ ಹೋಗ್ಬೇಕು ಅಂತ ಏನು ಪ್ಲಾನ್ ಮಾಡ್ಕೊಂಡ್ರೆ?
ಹಾಂ ಸರ್. ಸರ್, ನಾವು ಇಲ್ಲಿ Prasanna theatre sir main.
Prasanna theatre
Yes, D boss ಅಂದರೆ ಪ್ರಸನ್ನ ಥಿಯೇಟರ್ ಮೇನ್ ಇವೆ.
ಮೈನು. ಎಲ್ಲ ಕಡೆ ಅಬ್ಬರದ ಪ್ರಚಾರ ಮಾಡ್ತಾಯಿದ್ದಾರೆ.
ಬರೋದು ಪ್ರಚಾರ, ಅನ್ನದಾನ ಎಲ್ಲ ನಡೀತಾ ಇದೆ.
ಹಾಂ ಹಾಂ,
ಆಲ್ಮೋಸ್ಟ್ ತುಂಬ ಖುಷಿ ಇದ್ದಾರೆ, ಎಲ್ಲ ಕ್ರೇಜಲ್ಲಿ ನಡೆಸ್ತಾ ಇದ್ದಾರೆ. ಡೆವಿಲ್ ಅಂದರೆ ಆಲ್ಮೋಸ್ಟ್ ಕ್ರೇಜ್ಗೆ ಬಾಪ್ ಡಿ ಬಾಸ್.
ಕ್ರೇಜ್ಗೆ ಬಾಪು. ಇದು ಕಾಂತಾರ ಏನಾದ್ರು ರೆಕಾರ್ಡ್ ಬ್ರೇಕ್ ಮಾಡ್ಬೋದಾ?
ಕಾಂತಾರದು ಆಗುತ್ತೆ ಸರ್, ಶೋರ್ ಪಕ್ಕಾ ಮಾಡುತ್ತೆ.
ಪಕ್ಕಾ ಮಾಡತ್ತಂದ? ಪಕ್ಕಾ ಮಾಡುತ್ತೆ
ಕನ್ನಡದಲ್ಲಿ ಕನ್ನಡಕ್ಕಾಗಿ ಬಂದಿರೋ ಮೂವಿ ಡೆವಿಲ್.
ಡೆವಿಲ್.
ಎಸ್,
ಈಗ ಡಿಸೆಂಬರ್ 11ಕ್ಕೆ ಇದು ಬರ್ತಾ ಇದೆ, 25ಗೆ ಇದು ಸುದೀಪ್ ಸರ್ದು ಮತ್ತು 45 ಮೂವಿ ಎಲ್ಲ ಬರ್ತಾ ಇದೆ. ಕ್ಲಾಶ್ ಆಗುತ್ತೆ ಅನ್ಕೊಂತ ಅನಿಸ್ತಿದ?
ಏನಿಲ್ಲ ಸರ್, ಅವ್ರವ್ರ ಫಿಲಮ್ ಅವ್ರವ್ರ ಆರಾಮಾಗಿ ಹೋಗ್ತಾ ಇದೆ. ಕನ್ನಡದಲ್ಲಿ ಎಲ್ಲ ಮೂವಿ ಚೆನ್ನಾಗಿ ಓಡುತ್ತೆ.
ಎಷ್ಟು ಚೆನ್ನಾಗಿ ಬರುತ್ತೆ. ಇದು 2 ವಾರ ಮೊದಲೇ ಬಂದಿಗೆ ಏನು ಪ್ರಾಬ್ಲಮ್ ಇಲ್ಲ
ಏನು ಪ್ರಾಬ್ಲಮ್ ಇಲ್ಲ, ಅವ್ರದ್ದು ಓಡುತ್ತೆ, ಇವ್ರದ್ದು ಓಡುತ್ತೆ. ಆಲ್ಮೋಸ್ಟ್ ಎಲ್ಲ ಕ್ರೇಜಲ್ಲಿದೆ, ಎಲ್ಲ ಕ್ರೇಜಲ್ಲಿ ನಡೆಯುತ್ತೆ.
ಇವ್ರದ್ದು ಅವರು.
ಎಲ್ಲ ಫ್ಯಾನ್ಸನ್ನು ಎಲ್ಲ ಮೂವಿನೂ ನೋಡ್ತಾರೆ.
ಅಭಿಮಾನಿಗಳಿಗೆ ಏನು ಇಷ್ಟಪಡ್ತೀರಾ?
ತುಂಬ ಖುಷಿ ಇದೆ ಸರ್. ಆಲ್ಮೋಸ್ಟ್ ಡೆವಿಲ್ಗೆಲ್ಲ ವೇಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲ. ಆಲ್ಮೋಸ್ಟ್ 11ಗೆ ಫುಲ್ ಕ್ರೌಡು, ಹೌಸ್ಫುಲ್ ಪ್ರದರ್ಶನ ಫಿಕ್ಸ್.
ಫಿಕ್ಸು
ಒಂದು ವಾರ ಆದರೂ ಟಿಕೆಟ್ ಸಿಗೋ ಡೌಟ್ ಇದೆ, Doubt.
ಒಂದು ವಾರ ಸಿಗೋ doubt. Okay brother.
Thank you.
ಈಗ ಡಿ ಬಾಸ್ ಅವ್ರ ಜೊತೆ ಸಿನಿಮಾದಲ್ಲಿ ಯೂಸ್ ಮಾಡಿದ ಚೇರ್ನಲ್ಲಿ ತಂದಿಟ್ಟಿದ್ದಾರೆ, ನೀವು ಅದ್ರ ಮೇಲೆ ಕುತ್ಕೊಂಡಿದ್ದೀರಾ?
ತುಂಬ ಖುಷಿ ಆಗ್ತೈತೆ ನೋಡಿ, ತುಂಬ ಖುಷಿ ಆಗ್ತೈತೆ.
ಹಾಂ
ನಾವು ಆ್ಯಕ್ಚುಲಿ ಡಿ ಬಾಸ್ ದೊಡ್ಡ ಅಭಿಮಾನಿಯವರೇ.
ಹಾಂ ಹಾಂ
ನಾವು ಸಿನಿಮಾ ವೇಟ್ ಮಾಡ್ತಾ ಇದ್ದೀವಿ. ಸಿನಿಮಾ ರಿಲೀಸ್ ಆದರೆ ಪಕ್ಕ ಬ್ಲ್ಯಾಕ್ ಬಸ್ಟರೇ. ಕಾಟೇರ ಓಡಿರೋದು 1-2 ಡಬ್ಬ ಡೆವಿಲ್ ಓಡಿಸೋದು ಪಕ್ಕ ಗ್ಯಾರಂಟಿನೇ.
ಹಾಂ,
ಯಾರ್ಯಾರು ಮಾತಾಡೋರು ಬಾಸ್ ಬಗ್ಗೆ ಎಲ್ಲ ತೋರಿಸಿ ನೋಡಿ ತೋರಿಸ್ಬೇಕಷ್ಟೇ.
ಓಕೆ. ಈಗ 11th ಬರ್ತಾ ಇದೆ, ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ಎಲ್ಲ ಮಾಡ್ತೀವಿ, ನಮ್ಮ ಹುಡುಗರೆಲ್ಲ ಮಾಡ್ತಾಯಿದ್ದೀವಿ.
ಹಾಂ,
ಸಿನಿಮಾ ರಿಲೀಸ್ ಆಗಲಿ ಅಂತ ವೇಟ್ ಮಾಡ್ತಾಯಿದ್ದೀವಿ. ಸಿನಿಮಾ ರಿಲೀಸ್ ಆದ್ಮೇಲೆ ಹಬ್ಬ ಏನಂತ ತೋರಿಸ್ತೀವಿ.
11ಕ್ಕೆ ರಿಲೀಸ್ ಆಗ್ತಾಯಿದೆ, ಜಾತ್ರೆ ಏನೋ ತೋರಿಸ್ತೀರಾ?
11 ಗಂಟೆ ತೋರಿಸ್ತೀವಿ ಜಾತ್ರೆ ಏನಂತ.
ಓಕೆ.
ಸರ್, ತುಂಬಾ ಕಂಫರ್ಟಬಲ್ ಆಗಿ ಫೀಲ್ ಆಗ್ತಾ ಇದೆ. ಸೊ ಡೆವಿಲ್ ಸಿನಿಮಾ ಸಕ್ಸಸ್ ಆಗಲಿ ಅಂತ ಹಾರೈಸ್ತೀವಿ. ಸೊ ಆಕ್ಚುಲಿ ನಾವು ಕಿಚ್ಚ ಸುದೀಪ್ ಅವ್ರ ಫ್ಯಾನು. ಕಿಚ್ಚ ಸುದೀಪ್ ಫ್ಯಾನ್ ಕಡೆಯಿಂದ ಡೆವಿಲ್ ಫಿಲಮ್ಗೆ ಒಳ್ಳೇದಾಗ್ಲಿ, ತುಂಬಾ ಒಳ್ಳೆ ಹಿಟ್ ಆಗಲಿ ಅಂತ ಹಾರೈಸ್ತೀವಿ.
ಈಗ ಅವ್ರದ್ದು ಸಿನಿಮಾ ಈಗ 25 ರಿಲೀಸ್ ಆಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
ಸರ್, ದರ್ಶನ್ ಅಭಿಮಾನಿ ಆಗಿರ್ಲಿ, ಸುದೀಪ್ ಅವರ ಅಭಿಮಾನಿ ಆಗಿರ್ಲಿ, ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು. ಎರಡು ಫಿಲಮು ಒಳ್ಳೇದ್ ಹಿಟ್ ಆಗಲಿ ಅಂತ ಹಾರೈಸ್ತೀವಿ.
ಓಕೆ, ಇದು ಡೆವಿಲ್ ಸಿನಿಮಾ ನೋಡೋಕೆ ಎಷ್ಟು ಕಾತುರತೆಯಿಂದ ಕಾಯ್ತಾ ಇದ್ದೀರಾ ನೀವು?
ಸರ್, ಮಾರ್ಕ್ ಸಿನಿಮಾ ಬಗ್ಗೆ ಎಷ್ಟು ನಮಗೆ ಎಕ್ಸೈಟ್ಮೆಂಟ್ ಇದೆ, ಡೆವಿಲ್ ಸಿನಿಮಾ ಬಗ್ಗೆನೂ ಅಷ್ಟೇ ಎಕ್ಸೈಟ್ಮೆಂಟ್ ಇದೆ. ಡೆವಿಲ್ ಸಿನಿಮಾ ಒಳ್ಳೆ ಹಿಟ್ ಆಗಲಿ ಅಂಡ್ ಮುಂದೆ ದರ್ಶನ್ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ.
Thank you.
ನಾವು ದರ್ಶನ್ ಫ್ಯಾನ್ ಚಿಕ್ಕ ವಯಸ್ಸಿಂದ.
ಹಾಂ.
ಪ್ರಸನ್ನ ಟಾಕೀಸ್ ಬನ್ನಿ, 11ನೇ ತಾರೀಕು ಹಬ್ಬ ಮಾಡ್ತೀವಿ, ಜೋರಾಗಿ ಮಾಡ್ತೀವಿ, ಬ್ಯಾನರೆಲ್ಲ ಹಾಕ್ತೀವಿ, ಕಟೌಟ್ ನಿಲ್ಲಿಸ್ತಾರೆ, ಎಲ್ಲ ಮಾಡ್ತಾರೆ. ಬನ್ನಿ 11ನೇ ತಾರೀಕು, ಮಿಸ್ ಮಾಡಬೇಡಿ ಯಾರೂ.
ಅಲ್ಲ, ಈಗ ದರ್ಶನ್ ಸಿನಿಮಾದಲ್ಲಿ ಡೆವಿಲ್ ಸಿನಿಮಾದಲ್ಲಿ ಯೂಸ್ ಮಾಡೋದಂತ ಚೇರ್ ಇಲ್ಲಿ ಇಟ್ಟಿದ್ದಾರೆ, ಅದ್ರ ಮೇಲೆಲ್ಲ ಕುತ್ಕೊಂಡು ಫೋಟೋ ತೆಗೆಸ್ಕೊಂತ ಇದ್ದೀರಾ, ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ತುಂಬ ಖುಷಿ ಆಗುತ್ತೆ. ಓರಿಯನ್ ಮಾಲಿಗೆ ಇಕ್ಕಿದ್ದಾರೆ ಅಂತ ನಿನ್ನೆ ಗೊತ್ತಾಯ್ತು, ಅದಕ್ಕೆ ಹುಡ್ಕ ಬಂದಿದ್ದೀವಿ ಇಲ್ಲಿಗೆ. ಫೋಟೋ ಹೊಡ್ಸ್ಕೋಬೇಕು, ನಮ್ಮ ಬಾಸ್ ಚೇರ್ ನೋಡಬೇಕು, ಒಳಗಿದ್ದಾರೆ, ಫುಲ್ ಬೇಜಾರಿಲ್ವಾ, ಈಗ ಚೇರಾರ ನೋಡಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ ಹುಡ್ಕೊಂಡು. ಈಗ ನಮ್ಮ ಬಾಸ್ ಕೂತಿದ್ದಾರೆ, ನೋಡೋಣ, ಇದು ಎದುರಿಗೆ ಹೋಗಿ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿಗೆ ಹುಡ್ಕ ಬಂದಿದ್ದೀವಿ ಚೇರ್ ನೋಡೋಣ.
ಅಟ್ಲೀಸ್ಟ್ ಅವರಂತೂ ಇಲ್ಲ, ಅಟ್ಲೀಸ್ಟ್ ಅವ್ರು ಯೂಸ್ ಮಾಡಿದಂತ ಚೇರ್ ಇದೆ ಸಿನಿಮಾದಲ್ಲಿ, ಅದು ಖುಷಿ ಅಲ್ಲ?
ಅದು ಖುಷಿ, ತುಂಬ ಖುಷಿ.
ಹಾಂ
ಚೇರ್ ಇಕ್ಕಿದ್ದಾರೆ, ಅದಕ್ಕೆ ಬಂದು ನೋಡಬೇಕು ಅಂದ್ಬಿಟ್ಟು ಕೆಲಸ ರಜಾ ಹಾಕ್ಬಿಟ್ಟು ಬಂದಿದ್ದೀವಿ. ಇವತ್ತು ಭಾನುವಾರನೂ ಹೋಗ್ಬೇಕಿತ್ತು, ಹಂಗಿದ್ರು ರಜಾ ಹಾಕ್ಬಿಟ್ಟು ಬಂದಿದ್ದೀವಿ.
ಹಾಂ. ಈಗ 11ಕ್ಕೆ ರಿಲೀಸ್ ಆಗ್ತಿದೆ, ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ಮಾಮೂಲಿ 12 ಗಂಟೆಗೆ ಬಿಡ್ತೀನಿ ಅಂತ ಹೇಳಿದ್ದಾರೆ ಪ್ರಸನ್ನ ಟಾಕೀಸಲ್ಲಿ.
ಹಾಂ.
ಟಿಕೆಟ್ ಬುಕ್ ಮಾಡಬೇಕು, 6ನೇ ತಾರೀಕು ಬಿಡ್ತಾರೆ. ಆಮೇಲೆ ಬ್ಯಾನರ್ ಮಾಡಿಸ್ತೀವಿ, ಅಲ್ಲೆಲ್ಲ ಕುಂಬ್ಳಕ್ಕೆ ಫುಲ್ಲು ಜೋರು. ಪ್ರಸನ್ನ ಟಾಕೀಸಲ್ಲೇ ಜೋರು ಮಾಡ್ತೀವಿ, ಫುಲ್ಲು ಆರಾಮಾಗಿ ಬನ್ನಿ, ನೀವು ಬನ್ನಿ, ನೀವು ಬರಬೇಕು.
ಹ್ಞೂ. ನಾವು ಒಂದೇ ಬರ್ತೀವಿ ಸರ್.
ಎಲ್ಲರಿಗೂ ನಮಸ್ಕಾರ.
ಹಾಂ.
ಕರ್ನಾಟಕ ರಾಜ್ಯಾದ್ಯಂತ ಡಿಸೆಂಬರ್ 11ನೇ ತಾರೀಕು ಇಡೀ ಕರ್ನಾಟಕ ಚಿತ್ರಮಂದಿರದಲ್ಲಿ ಬೆಂಕಿ ಅಂತ ಡೆವಿಲ್ ಫಿಲಂ ಮೂವಿ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣುತ್ತೆ. ಎಲ್ಲ ಅಭಿಮಾನಿಗಳು ಅದಕ್ಕೇನು ಏರ್ಪಾಟ್ ಮಾಡಬೇಕು ಆಲ್ರೆಡಿ ನಡೀತಾ ಇದೆ. ತಿರ್ಗಾ ಡಿಸೆಂಬರ್ 11ನೇ ತಾರೀಕು, ಡಿಸೆಂಬರ್ 10ನೇ ತಾರೀಕು ನೈಟು JP ನಗರದ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ ಎಂದಿನಂತೆ ಕಟೌಟ್ಗಳು ರಾಜಾರಾಜಿಸುತ್ತಿದ್ದೇವೆ. ಮತ್ತು ಡಿಸೆಂಬರ್ 11ನೇ ತಾರೀಕು ಎಲ್ಲ ಅಭಿಮಾನಿಗಳಿಗೂ ಮತ್ತು ಎಲ್ಲ ಜನರಿಗೂ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಆದ್ದರಿಂದ ಎಲ್ಲರೂ ಮತ್ತು ಚಿತ್ರಮಂದಿರಕ್ಕೆ ಬಂದು ಫ್ಯಾಮಿಲಿ ಸಮೇತ ಡೆವಿಲ್ ಚಿತ್ರವನ್ನು ಯಶಸ್ವಿ ಮಾಡಬೇಕೆಂದು ನಾನು ದರ್ಶನ್ ಅಭಿಮಾನಿಯಾದ ಶ್ರೀಯುತ ಗೋವಿಂದರಾಜ್ ಅವರು ಕಳಕಳಿ ಮನವಿ ಮಾಡುತ್ತಿದ್ದೇನೆ. ಮತ್ತು ಎಂದಿನಂತೆ ಇಂದು ಓರಿಯನ್ ಮಾಲಿನಲ್ಲಿ ಡೆವಿಲ್ ಆರ್ಭಟದ ಚೇರು ಎಂದಿನಂತೆ ರಾರಾಜಿಸುತ್ತಿದೆ. ಅದೇ ರೀತಿ ಓರಿಯನ್ ಮಾಲಿನಲ್ಲಿ ಡಿಸೆಂಬರ್ 11ನೇ ತಾರೀಕು ಫ್ಯಾಮಿಲಿ ಸಮೇತ ಮತ್ತು ದರ್ಶನ್ ಅಭಿಮಾನಿಗಳು, ತಿರ್ಗಾ ಹಲವಾರು ಅಭಿಮಾನಿಗಳ ತಂಡಗಳು ಬಂದು ಡೆವಿಲ್ ಚಿತ್ರವನ್ನು ಯಶಸ್ವಿಗೊಳಿಸಿ, ತಿರ್ಗಾ ಡೆವಿಲ್ ಚಿತ್ರದ ಚೇರನ್ನು ಯಶಸ್ವಿ ನೋಡಿಕೊಂಡು ಎಲ್ಲ ಚಿತ್ರಮಂದಿರಗಳಲ್ಲಿ ಭರ್ಜರಿ ಪ್ರದರ್ಶನ ಕಾಣಬೇಕೆಂದು ನಾನು ಕಳಕಳಿ ಮನವಿ ಮಾಡ್ತಾ ಕಾಯ್ತಿರೋದ ಗಳಿಗೆ ನಾಳೆ ಬೆಳಿಗ್ಗೆ ಅಂದರೆ ಸೋಮವಾರ ಡಿಸೆಂಬರ್ 1ನೇ ತಾರೀಕು ಟೀಸರನ್ನು ಬಿಡ್ತಾ ಇದ್ದೀವಿ. ಎಲ್ಲರೂ ಅದೇ ಥರ ಪ್ರೋತ್ಸಾಹ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅಂದರೆ ಡೆವಿಲ್ ಟೀಸರು ನಾಳೆ ಬೆಳಿಗ್ಗೆ 11 ಗಂಟೆಗೆ ಟೀಸರ್ ಬಿಡ್ತಾ ಇದ್ದೀವಿ. ತಿರ್ಗಾ ಮತ್ತೆ 3ನೇ ತಾರೀಕು, ಡಿಸೆಂಬರ್ 3ನೇ ತಾರೀಕು ಎಲ್ಲ ಅಭಿಮಾನಿಗಳಿಗೂ ಹೇಳೋದು ಒಂದೇ, ಡಿಸೆಂಬರ್ 3ನೇ ತಾರೀಕು ಬುಕ್ಕಿಂಗ್ ಸ್ಟಾರ್ಟ್ ಆಗ್ತೈತೆ. ಎಲ್ಲರೂ ಕುತೂಹಲ ಕಾಯ್ತಾ ಇದ್ದೀರಾ, ಟಿಕೆಟ್ ಯಾವಾಗ ಬುಕ್ಕಿಂಗ್ ಆಗುತ್ತೆ ಅಂತ ಎಲ್ಲ ಕುತೂಹಲತೆಯಿಂದ ಕಾಯ್ತಾ ಇದ್ದೀರಾ. ಅದೇ ರೀತಿ ಡಿಸೆಂಬರ್ 3ನೇ ತಾರೀಕು ಟಿಕೆಟ್ ಬುಕ್ಕಿಂಗ್ ಓಪನ್ ಆಗುತ್ತೆ. ಎಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ತಿರ್ಗಾ ಡಿಸೆಂಬರ್ 5ನೇ ತಾರೀಕು ಏನು ಚಿತ್ರರಂಗದಲ್ಲಿ ಈಗ ಏನು ಇದು ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅದೇ ಥರ ಡಿಸೆಂಬರ್ 5ನೇ ತಾರೀಕು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ತಿರ್ಗಾ 4ನೇ ಸಾಂಗು ಬಿಡ್ತಾ ಇದ್ದಾರೆ. ಅದಕ್ಕೂ ನೀವು ಅದೇ ಥರ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಕೈ ಆ ಕಡೆ ಈ ಕಡೆ
ಐತೆ.
ಹಾಂ
ನಾವು ಆ್ಯಕ್ಚುಲಿ ಡಿ ಬಾಸ್ ದೊಡ್ಡ ಅಭಿಮಾನಿಯವರೇ.
ಹಾಂ
ನಾವು ಸಿನಿಮಾ ವೇಟ್ ಮಾಡ್ತಾ ಇದ್ದೀವಿ. ಸಿನಿಮಾ ರಿಲೀಸ್ ಆದರೆ ಪಕ್ಕ ಬ್ಲ್ಯಾಕ್ ಬಸ್ಟರೇ. ಕಾಟೇರ ಓಡಿರೋದು 1-2 ಡಬ್ಬ, ಡೆವಿಲ್ ಓಡಿಸೋದು ಪಕ್ಕ ಗ್ಯಾರಂಟಿನೇ.
ಹಾಂ
ಯಾರ್ಯಾರು ಮಾತಾಡೋರು ಬಾಸ್ ಬಗ್ಗೆ ಎಲ್ಲ ತೋರಿಸಿ ನೋಡಿ ತೋರಿಸ್ಬೇಕಷ್ಟೇ.
ಅಕ್ಕನ ಓತಿ
ಓಕೆ, ಈಗ 11th ಬರ್ತಾ ಇದೆ, ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ಎಲ್ಲ ಮಾಡ್ತೀವಿ, ನಮ್ಮ ಹುಡುಗರೆಲ್ಲ ಮಾಡ್ತಾಯಿದ್ದೀವಿ.
ಹಾಂ,
ಸಿನಿಮಾ ರಿಲೀಸ್ ಆಗಲಿ ಅಂತ ವೇಟ್ ಮಾಡ್ತಾ ಇದ್ದೀವಿ. ಸಿನಿಮಾ ರಿಲೀಸ್ ಆದ್ಮೇಲೆ ಹಬ್ಬ ಏನಂತ ತೋರಿಸ್ತೀವಿ.
11ಕ್ಕೆ ರಿಲೀಸ್ ಆಗ್ತಾಯಿದೆ, ಜಾತ್ರೆನ ತೋರಿಸ್ತೀರಾ?
11 ಗಂಟೆ ತೋರಿಸ್ತೀವಿ ಜಾತ್ರೆ ಏನಂತ.
ಗೊತ್ತಿಲ್ಲ.
ಕಾಲ ಇದ್ರ ಮೇಲೆ ಹಾಕೊಳ್ಳೋ.
ಸರಿನಾ?